ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ್ ಅವರಿಗೆ ಜೀವ ಭಯ ಇದ್ದು, ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯನ್ನ ಒದಗಿಸಬೇಕು ಎಂದು ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ಆಗ್ರಹಿಸಿದರು. ಧಾರವಾಡ ನಗರದಲ್ಲಿ ಮಂಗಳವಾರ ಎರಡು ಗಂಟೆಗೆ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ವಿದ್ಯಾಕಾಶಿ ಧಾರವಾಡದಲ್ಲಿ ಮಾದಕ ವಸ್ತುಗಳ ಹಾವಳಿ ಹೆಚ್ಚಾಗಿದೆ. ನಶೆಯಲ್ಲಿ ಯುವಕರು ಇಸ್ಮಾಯಿಲ್ ತಮಟಗಾರ್ ಅವರನ್ನ ಕೊಲ್ಲುವ ಮಾತುಗಳಾಡಿದ್ದಾರೆ. ಈ ಕುರಿತು ಪೊಲೀಸ್ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಬೆದರಿಕೆ ಹಿಂದೆ ಯಾರು ಇದ್ದಾರೆ ಎಂಬುದನ್ನು ಪತ್ತೆ ಹಚ್ಚಬೇಕು ಎಂದು ಆಗ್ರಹಿಸಿದರು. ಇಸ್ಮಾಯಿಲ್ ತಮಟಗಾರ್ ಕುಟುಂಬಸ್ಥರನ್ನ ಟಾರ್ಗೆಟ್ ಮಾಡಿ ಭಯ ಸೃಷ್ಟಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ರಾಜಕೀಯವಾಗಿ ಇಸ್ಮಾಯಿಲ್ ತಮಟಗಾರ್ ಅವರಿಗೆ ಬೆದರಿಕೆ ಹಾಕುವ ಪ್ರಯತ್ನ ನಡೆಸಲಾಗಿದೆ. ಅಂಜುಮನ್ ಇಸ್ಲಾಂ ಸಂಸ್ಥೆಯ ವತಿಯಿಂದ ಶುಕ್ರವಾರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಬೆಂಬಲವನ್ನ ವ್ಯಕ್ತಪಡಿಸುತ್ತೇವೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ನಾಗರಾಜ್ ಗುರಿಕಾರ್, ಪಾಲಿಕೆಯ ಸದಸ್ಯ ಶಂಭು ಸಾಲಿಮನಿ, ಕವಿತಾ ಕಬ್ಬೇರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಎರಡು ಸಲ ಎರಡು ಸಾವಿರದ ಇಪ್ಪತ್ತರಾಗ ದೂರು ಕೊಟ್ಟರು. ಏನು ದೂರ ಅಂತಂದ್ರೆ, ಅವ್ರಿಗೆ ಕೆಲವು ರಕ್ಷಣೆ ಕೊಡಬೇಕು, ಬೆದರಿಕೆ ಅಂಥೇಳಿ ಕಮಿಷನರ್ ಸ್ವತಃ ಹೋಗಿ ಅವ್ರು ಕೊಟ್ಟರು. ಇವು ಕಾಪಿ ಇದಾವೆ ಇಲ್ಲಿ ನನ್ನ ಕಡೆ. ಮೊನ್ನೆ ಒಂದು ನಾಲ್ಕೈದು ದಿವಸದಿಂದ ತಮ್ಮ ತಿಳಿದಂತೆ ಒಂದು ದುಶ್ಶಕ್ತಿಗಳು ಅವರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ, ಷಡ್ಯಂತ್ರ ನಡೆದೈತಿ. ಅದಕ್ಕೆ ನಾವು ನಿಮ್ಮ ಮುಖಾಂತರ ಕೇಳ್ಕೊತೀವಿ, ಈ ಷಡ್ಯಂತ್ರದಾಗ ಯಾರೇ ಇರಲಿ ಅವ್ರು ಪತ್ತೆ.